ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಧ್ಯಾಯಾಣಂ ನಮೋ ಲೋಯಿ ಸವ್ವಸಾಹೂಣಂ. ಶ್ರಾವಕಾಚಾರದಲ್ಲಿ ಶಿಕ್ಷಾವ್ರತಗಳ ಸ್ವರೂಪದಲ್ಲಿ ನಾವೀಗ ಪ್ರೋಷಧೋಪವಾಸ ವ್ರತಗಳ ಬಗ್ಗೆ ತಿಳಿಯೋಣ. ಪ್ರೋಷಧದ ಅರ್ಥವು ಏಕಾಸನ ಮಾಡುವುದಾಗಿದೆ. ಎರಡೂ ಪಕ್ಷಗಳ ಅಷ್ಟಮಿ ಮತ್ತು ಚತುರ್ದಶಿಯನ್ನು ಪರ್ವವೆಂದು ಹೇಳುತ್ತಾರೆ. ಪರ್ವದಿನದಲ್ಲಿ ಏಕಾಸನ ಪೂರ್ವಕವಾಗಿ ಉಪವಾಸ ಮಾಡುವುದು ಪ್ರೋಷಧೋಪವಾಸದ ವ್ರತವಾಗಿದೆ. ಪ್ರೋಷಧೋಪವಾಸದ ವಿಧಿ: ಸಾಧಕನಾದವನು ಎರಡೂ ಪಕ್ಷದ ಅಷ್ಟಮಿ ಮತ್ತು ಚತುರ್ದಶಿಯಲ್ಲಿ ಉಪವಾಸ ಮಾಡಬೇಕು. ಇದಕ್ಕೆ ಪೂರ್ವದಲ್ಲಿ ಸಪ್ತಮಿ ಮತ್ತು ತ್ರಯೋದಶಿಯಲ್ಲಿ ಏಕಾಸನ ಮಾಡಿ ಜಿನಾಲಯದಲ್ಲಿ ಅಥವಾ ಗುರುವಿನ ಹತ್ತಿರ ಹೋಗಿ ನಾಲ್ಕು ರೀತಿಯ ಆಹಾರವನ್ನು ತ್ಯಾಗ ಮಾಡಬೇಕು ಹಾಗೂ ಉಳಿದ ದಿನವನ್ನು ಧರ್ಮಧ್ಯಾನಪೂರ್ವಕವಾಗಿ ಕಳೆಯಬೇಕು. ಇದೇ ರೀತಿಯಲ್ಲಿ ಅಷ್ಟಮಿ ಮತ್ತು ಚತುರ್ದಶಿಯನ್ನು ಸಹ ಧರ್ಮಧ್ಯಾನಪೂರ್ವಕವಾಗಿ ಕಳೆದು ನವಮಿ ಅಥವಾ ಹದಿನೈದನೇ ದಿನ ಪ್ರಾತಃ ಕಾಲದಲ್ಲಿ ದೇವಪೂಜೆಯನ್ನು ಮಾಡಿ ಅಭ್ಯಾಗತ ಅತಿಥಿಗಳಿಗೆ ಭೋಜನವನ್ನು ಮಾಡಿಸಿ ಅನಾಸಕ್ತ ಭಾವದಿಂದ ಭೋಜನವನ್ನು ಮಾಡಬೇಕು. ಇದು ಪ್ರೋಷಧೋಪವಾಸದ ಉತ್ತಮ ವಿಧಿಯಾಗಿದೆ. ಇದನ್ನು ಮಾಡಲು ಅಸಮರ್ಥನಾದ ಸಾಧಕನು ಉಪವಾಸಕ್ಕೆ ಬದಲಾಗಿ ನೀರನ್ನು ಮಾತ್ರ ಅಥವಾ ನೀರಸ ಭೋಜನವನ್ನು ಮಾಡಬಹುದು. ಇದನ್ನು ಮಾಡಲು ಅಸಮರ್ಥನಾದ ಸಾಧಕನಿಗೆ ಅಷ್ಟಮಿ ಮತ್ತು ಚತುರ್ದಶಿಯಲ್ಲಿ ಏಕಾಸನ ಮಾಡುವ ವಿಧಾನವಿದೆ. ಈ ವ್ರತದ ಮೂಲಕವಾಗಿ ಪಕ್ಷದಲ್ಲಿ ಎರಡು ದಿನ ಮುನಿಗಳಂತೆ ಏಕಾಸನ ಮಾಡುವ ಅವಕಾಶ ಸಿಗುತ್ತದೆ. ಉಪವಾಸದ ದಿನಗಳಲ್ಲಿ ಮನೆ, ಗೃಹಸ್ಥಿ ಮತ್ತು ವ್ಯವಸಾಯದ ಸಮಸ್ತ ಕಾರ್ಯಗಳನ್ನು ಬಿಟ್ಟು ಧರ್ಮಧ್ಯಾನಪೂರ್ವಕವಾಗಿ ದಿನವನ್ನು ಕಳೆಯಬೇಕು. ಉಪವಾಸದ ಅರ್ಥವೆಂದರೆ ಕೇವಲ ಭೋಜನ ಊಟದ ತ್ಯಾಗವೇ ಅಲ್ಲ, ಬದಲಾಗಿ ಐದು ಇಂದ್ರಿಯ ವಿಷಯಗಳನ್ನು ತ್ಯಜಿಸಿ ಆತ್ಮನ ಹತ್ತಿರ ಕುಳಿತುಕೊಳ್ಳುವುದಕ್ಕೆ ಉಪವಾಸವೆಂದು ಹೇಳುತ್ತಾರೆ. ವಿಷಯಗಳಿಂದ ವಿರಕ್ತರಾಗದೆ ಉಪವಾಸ ಮಾಡುವುದು ನಿಷ್ಫಲವಾಗಿದೆ, ಅದಂತೂ ಲಂಘನದಲ್ಲಿ ಸೇರುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಮುಂದಿನ ಸಂಚಿಕೆಯಲ್ಲಿ ವೀಕ್ಷಣೆ ಮಾಡೋಣ. ಎಲ್ಲರಿಗೂ ಜೈ ಜಿನೇಂದ್ರ.